ಕಮಲ, ನೀನು ನೀರಿಗಾಗಿ ಬರ್ತೀಯ ಅಂತ ಗೊತ್ತಿತ್ತು ಕಣೆ, ಅದಕ್ಕಾಗಿ ಇಲ್ಲೇ ಕಾದು ಕುಳಿತಿದ್ದೆ. ಬಾ, ಸೌಂದರ್ಯ ಸಾಗರದಿ ಮುತ್ತಿನ ತೆರೆಗಳಾಗಿ ಭವ್ಯ ಭಾರತವನ್ನು ಬೆಳಗೋಣ.
ನೀವು ಸಾಕಷ್ಟು ಸಿರಿವಂತರು, ಸುಖದ ಸುಪ್ಪತ್ತಿಗೆಯಲ್ಲಿ ದಿನ ಕಾಲ ಕಳೆಯುವವರು. ಆದರೆ ನಾವು ಬಡವರು, ತುತ್ತನ್ನಕ್ಕೂ ಕಷ್ಟಪಡುವವರು. ಅಂದಾಗ ನಿಮ್ಮಂಥವರು ನಮ್ಮಂಥವರನ್ನ ಬಯಸುವುದರಲ್ಲಿ ಯಾವ ಅರ್ಥವೂ ಅಲ್ಲ, ಅದು ಯೋಗ್ಯವಾದುದೂ ಅಲ್ಲ.
ಕಮಲ, ಯೋಗ್ಯ ಯೋಗ್ಯತೆಯ ಅಳತೆಗೋಲು ಬೇಕಾಗಿಲ್ಲ ಹೋಗಕ್ಕೆ. ಆದರೂ ಈ ತರ ಮಾತನಾಡುವುದು ನಿನ್ನಂತ ತರುಣಿಯರಿಗೆ ತರವಲ್ಲ. ಏನಂದೆ ನೀನು? ಬಡವಿ? ಈ ಶ್ರೀಮಂತ ಕಾಳಿಂಗನ ಕೈ ಹಿಡಿದೆ ಅಂತಾದ್ರೆ ನೀನು ಬಡವಿಯಾಗುವುದೆಲ್ಲಿಂದ? ಬಾ ಕಮಲ, ಸಿರಿತನದ ಸಾಗರದಿ ಸಂಸಾರ ನೌಕೆಯನ್ನು ಸಂತೋಷದಿಂದ ಸಾಗಿಸುವಂತೆ ಬಾ.
ಕೇವಲ ನಿಮ್ಮಂಥ ಶ್ರೀಮಂತ ಕರೆದಾಕ್ಷಣ ಬರಲು ಈ ಆರ್ಯನಾರಿಗೆ ತರವಲ್ಲ. ಅದು ಅಲ್ಲದೆ ಗುರುತಿಲ್ಲದ ಒಬ್ಬ ತರುಣಿಯನ್ನು ನಡು ರೋಡಿನಲ್ಲಿ ನಿಲ್ಲಿಸಿ ಮಾತನಾಡುವುದು ನಿಮ್ಮಂಥ ತರುಣರಿಗೆ ತರವಲ್ಲ.
ಗುರುತಿಲ್ಲ? ನಿನ್ನಂತಹ ಗುರುತಿಲ್ಲದ ಸ್ತ್ರೀಯರನ್ನು ಗುರುತು ಮಾಡಿಕೊಳ್ಳುವುದಂದ್ರೆ ಈ ಕಾಳಿಂಗನಿಗೆ ಏನೋ ಒಂಥರ ಮಜಾ. ಅದಕ್ಕಾಗಿ ನಿನ್ನನ್ನ ಪರಿಚಯ ಮಾಡ್ಕೊಳ್ಳೋಣ ಅಂತಾನೇ ಬಂದೆ. ಕಮಲೆ, ನೀನಿಂದು ನನ್ನ ಹೊಸ ಬೇಟೆ. ನೋಡು, ನಿನ್ನನ್ನ ಕಂಡು ನನ್ನ ಹೃದಯ ಹಾತೊರೆಯುತ್ತಿದೆ. ಬೇಗ ಬಂದು ಹೃದಯದ ಹಸಿವೆಯನ್ನ ಹಿಂಗಿಸಲಾರೆಯ ಕಮಲ?
ಮುಚ್ಚು ಬಾಯ್. ನಿನ್ನಂಥವರು ಕರೆದಾಕ್ಷಣ ಓಡಿ ಬಂದು ನಿಮ್ಮ ಆಸೆಗೆ ತೆಕ್ಕಿ ನೀಡಲು ಅಂಥ ಆರ್ಯನಾರಿಗೆ ಸೇರಿದವಳಲ್ಲ ಈ ಕಮಲೆ. ಕೈ ಮಾಡಿ ಕರೆದಾಕ್ಷಣ ಬಂದು ಸೆರಗು ಹಾಸುವ ನಿಮ್ಮಂಥ ಮಾತಿಗೆ ಕಿವಿ ಕೊಡುವ ಅಬಲೆಯಲ್ಲ ಈ ಕಮಲೆ. ಅಬಲೆ ಹೆಣ್ಣನ್ನು ಬಯಸುವ ನಿಮ್ಮಂಥ ಮೂರ್ಖರ ಕಾಯಕವನ್ನ ಕೊಚ್ಚಿ ನಿಮ್ಮ ದೇಹವನ್ನ ತುಂಡು ತುಂಡಾಗಿ ಮಾಡಲು ಕಮಲೆಯ ಕೋಮಲವಾದ ಈ ಕೈಗಳು ಕೋಮಸಿಗಳಾಗಿವೆ.
ಕಮಲ, ಹೆಸರಿಗೆ ತಕ್ಕಂತೆ ಕೋಮಲ.
ಆದರೂ ನಿನ್ನಂಥವನಿಗೆ ವಜ್ರಕ್ಕಿಂತ ಕಠಿಣ.
ಬಡವಿಯಾದರೇನು, ಹರಿಜನಗಳಾದರೇನು, ಆ ನನ್ನ ತಾಯಿ ವರ ಕೊಟ್ಟು ವಜ್ರ ಕವಚವನ್ನೇ ನನ್ನ ಅದಕ್ಕೆ ಹೊದಕಿ ಒದಗಿ ಹೋಗಿದ್ದಾಳೆ. ಅಂದಾಗ ನಿಮ್ಮಂಥವರನ್ನು ಕ್ಷಣದಲ್ಲಿ ನಿರ್ಮ ಮಾಡುವ ಆ ಶಕ್ತಿ ಇದೆ ಈ ಕಮಲೆಯ ಕೈಗಳಲ್ಲಿ.
ಮುಚ್ಚು ಬಾಯಿ ಉನ್ಮತ್ತಳೆ. ಯಾರ ಸನ್ನಿಧಾನದಲ್ಲಿ ನಿಂತು ಮಾತನಾಡ್ತಾ ಇದೀಯಾ ಅನ್ನೋ ಕನಿಷ್ಠ ಪರಿಜ್ಞಾನ ಇದೆಯಾ ನಿನಗೆ? ಇದು ಕಾಳಿಂಗ, ಕಾಳಿಂಗನ ಸ್ಥಾನ, ಎಚ್ಚರವಿರಲಿ.
ಎಚ್ಚರವಿರಿ ಎಂದು ಹುಚ್ಚು ನಾಯಿಯಂತೆ ಏಕೆ ಬೊಗಳುತ್ತಿರುವೆಯೋ ಏ ಶ್ರೀಮಂತ? ಈ ಜನಸಾಗರದಲ್ಲಿ ನೀನೊಂದು ವಿಷ ಜಂತು. ಆ ದೇವರು ನಿರ್ಮಿಸಿರುವ ಮಹಾಸಾಗರದಲ್ಲಿ ನೀನೊಂದು ತುಂತುರು ಹನಿ ಕಣೋ, ತುಂತುರು ಹನಿ.
ಒಂದು ಹನಿ ಹುಳಿ ಕೂಡ 10 ಕೊಡ ಹಾಲನ್ನ ಹಾಳು ಮಾಡಬಹುದು ಎನ್ನುವ ಪರಿಜ್ಞಾನ ಇದೆ ತಾನೆ? ನೋಡು, ಆ ರವಿ ಒಬ್ಬ ವಿಟ ಪುರುಷ. ಅವನನ್ನ ಮದುವೆಯಾಗಿ ವೇಶ್ಯೆಯಾಗಿ ಬಾಳುವುದಕ್ಕಿಂತ ನನ್ನನ್ನ ಮದುವೆಯಾಗು, ಗರತಿ ಗರತಿಯಾಗಿ ಬಾಳುವೆಂತೆ.
ಏನೋ, ನಾನು ವೇಶ್ಯೆಗೆ? ಎಚ್ಚರವಿದೆಯೇನೋ ಮೈ ಮೇಲೆ?
ಎಚ್ಚರವಿದೆ, ಚೆನ್ನಾಗಿ ಎಚ್ಚರವಿದೆ. ಕಂಡು ಕಂಡವರಿಗೆ ಮೋಹದ ಗಾಳವನ್ನ ಬೀಸಿ ಆಮೇಲೆ ಕೈ ಕೊಟ್ಟು ಈಗ ಹುಚ್ಚು ರವಿಯೊಂದಿಗೆ ತಿರುಗುತ್ತಿರುವ ನೀನೊಬ್ಬಳು ಬೀದಿ ಬಸವಿ ಎಂಬುದು ಕೂಡ ಚೆನ್ನಾಗಿ ಗೊತ್ತಿದೆ.
ಪ್ರೀತಿ ಪ್ರೇಮಕ್ಕೆ ಬಡವ ಬಲ್ಲಿದ ಎನ್ನುವ ಭೇದವೇ ಇಲ್ಲ. ಅದರ ಅರ್ಥವನ್ನು ಗೊತ್ತಿಲ್ಲದೆ ಹುಚ್ಚ ಹುಚ್ಚ ತರ ಕೊಚ್ಚುವುದು ತರವಲ್ಲ.
ನಿನ್ನ ಮದುವೆ ಅದು ಆ ರವಿಯ ಜೊತೆ ಅಲ್ಲ, ಆ ಶ್ರೀಮಂತರ ಆಗರದಲ್ಲಿ ಅಡಿ ಇಡುವ ಯೋಗ್ಯತೆ ನಿನ್ನ ಬೆರಳಿನ ಒಂದು ಉಗುರಿಗಾದ್ರೂ ಇದೆಯೇ? ಆಸೆ ಪಡಬೇಕು, ತಪ್ಪಲ್ಲ. ಆದ್ರೆ ನೀನು ಕಾಣುತ್ತಿರುವುದು ಹಗಲುಗನಸೇ ಸರಿ. ನಕ್ಷತ್ರ ಲೋಕಕ್ಕೆ ನೊರಜು ಹಾರಲು ಯತ್ನಿಸಿದಂತೆ, ಕಾಗೆ ಹಂಸವಾಗಲೆತ್ನಿಸಿದಂತೆ. ಅಷ್ಟೇ ಏಕೆ, ಕೋಗಿಲೆಯು ಗೂಬೆ ಕೋಗಿಲೆಯಾಗಕ್ಕೆ ಸಾಧ್ಯನಾ? ನೋಡು, ಸುಮ್ಮನೆ ಈ ತರ ಕನಸನ್ನ ಬಿಟ್ಟು ನನ್ನನ್ನ ಕೈ ಹಿಡಿ ಬಾ.
ನಿರ್ಲಜ್ಜ! ಆಶಿಸಿದವನ ಆಸೆಗೆ ಕರೆಗೊಟ್ಟು ಓಡುವ ಬಾಲಿಯಲ್ಲ ಈ ಕಮಲೆ. ಅದು ಅಲ್ಲದೆ ದೇವರಿಗೆ ಸಲ್ಲಬೇಕಾದ ಹೂವು ನಿನ್ನಂಥ ನಾಯಿಗೆ ಸಲ್ಲುವುದೇನೋ?
ಇದೆಲ್ಲ ಶೋಕ ತೃಪ್ತಳಾದ ಬಾಲೆಯ ಬಾಯಿಯಿಂದ ಬರಬಹುದಾದ ಕಾರಂಜಿಯ ತುಂತುರು ಹನಿಗಳೇ ಹೊರತು ಮತ್ತಿನ್ನೇನಲ್ಲ. ಈ ತರ ತುಂತುರು ಹನಿಗಳಿಗೆ ಕರಗೋದಿಲ್ಲ ಈ ಕಾಳಿಂಗನ ಕಲ್ಲೆದೆ. ನೋಡು, ಆ ಶಿವನು ಉರಿಗಣ್ಣನನ್ನು ಪಡೆದು ಮುಕ್ಕಣ್ಣನಾಗಿದ್ದರೆ ನಾನು ಕಾಮದ ಕಣ್ಣೊಂದನ್ನು ಪಡೆದು ಮುಕ್ಕಣ್ಣನಾಗಿರುವೆ.
ಏ ಕಾಮ ಪಿಶುಕೊಂಡೆ!
ಕೆಡಬೇಡ ಅರಚಿ. ನನ್ನಂತರಂಗದ ಎದ್ದೆಯಲ್ಲಿ ಕಾಮದ ಬಿರುಗಾಳಿಗೆ ಅನುರಾಗದ ಅಲೆಗಳು ಏಳುತ್ತಿವೆ.
ಪತಂಗವನ್ನ ಮುದ್ದಿಸಲು ಹೋಗಿ, ಪತಂಗದ ಆಸೆ ತುಂಬಿಕೊಂಡು ದೀಪವನ್ನ ಮುದ್ದಿಸಲು ಹೋಗಿ ಅದರಲ್ಲಿ ಬಿದ್ದು ತನ್ನ ಮರಣವನ್ನಪ್ಪುವಂತೆ ಗಾರುಡಿಗನ ಮೋಹದ ಪೊಂಗಿಯ ನಾದಕ್ಕೆ ಹೆಡೆ ಎತ್ತಿ ಆಡಿ ಕೊನೆಗೆ ಗಾಡಿಗನ ಬಲೆಗೆ ಬೀಳುವ ಘಟ ಸರ್ಪದಂತೆ ನೀನಿಂದು ಈ ತರುಣಿಯನ್ನು ಮೋಹಿಸಲು ಹೋಗಿ ಮರಣಕ್ಕಾಹ್ವಾನ ಮಾಡಬೇಡ ಏ ದುರುಳ.
ಸಾಕು ಮಾಡು ನಿನ್ನ ವೇದಾಂತದ ಕಂತೆ. ಹೆಚ್ಚಿಗೆ ಮಾತನಾಡಿದರೆ ಬಿಚ್ಚಿ ಬೀಳುವುದು ನಿನ್ನ ಬಹಳ ಸಂತೆ. ಎನಗನುಕೂಲವಾಗುವಂತೆ ನುಡಿಸು ನಿನ್ನ ಹೃದಯ ವೀಣೆಯ ತಂತಿ.
ಆ ಹೊತ್ತಿಗೆ ನೀನು ಹೇಳಿದಂತೆ ತಕ್ಕಂತೆ ಕುಡಿದು ನಿನ್ನ ತಾಳಕ್ಕೆ ಮೆಚ್ಚಿ ಬರುವ ಹೆಣ್ಣಲ್ಲ ಗಡು. ಸುಮ್ಮನೆ ನನ್ನಿಲ್ಲಿಂದ ಹೋಗಗಡು.
ಕಮಲೆ, ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ. ಹತ್ತು ಹತ್ತು ಸಾಕಾದ ಮಗು ಹಾಲನ್ನು ಕುಡಿಯದೆ ಬಿಟ್ಟಿದೆ. ಅಂದ ಮೇಲೆ ನಾ ಕಣ್ಣಿಟ್ಟ ಹೆಣ್ಣು ಒಂದಲ್ಲ ಒಂದು ದಿನ ನನ್ನ ಕೈ ವಶವಾಗಲೇಬೇಕು. ಆ ಸಮಯ ಇಂದು ಬಂದಿದೆ ಕಮಲ.
ದೂರನಿಲ್ಲ ದುರ್ಮತಿ! ಗರತಿಯ ಶಾಪ ಪ್ರಜ್ವಲವಾದ ಕೆಂಡದಂತೆ. ಆ ಕೆಂಡವನ ಮುಟ್ಟಿ ಬೆಂಕಿಯಲ್ಲಿ ಬಿದ್ದು ಸುಟ್ಟು ಬೂದಿಯಾಗಬೇಡ. ಆರ್ಯ ನಾರಿಗೆ ಅಲ್ಲ ಸಲ್ಲದ ಮಾತನ್ನಾಡಿ ನಿನ್ನ ಮರಣವನ್ನ ನೀನೇ ತಂದುಕೊಳ್ಳಬೇಡ. ದೂರಾಗೋ ಏ ದುರ್ಮತಿ.
ಸುಮ್ಮನೆ ಹೆಚ್ಚಿಗೆ ಉಚ್ಚರಿಸಿ ನಿನ್ನ ಜೀವವನ್ನು ಅಪಾಯಕ್ಕೀಡು ಮಾಡಿಕೊಳ್ಬೇಡ. ಇದೋ ನೋಡು, ನಿನ್ನ ತಾಯಿಯ ಅಧಿಪತಿಯ ವಜ್ರ ಕವಚವನ್ನು ಕುಟ್ಟಿ ಕೆಡವಲು ಸಿದ್ಧವಾಗಿದೆ ಈ ನಿನ್ನ ಸಿಡಿಮದ್ದು.
ಯಾವಲ್ಲ ನಿನ್ನ ಹಳೆ.